ಎಂದೋ ಯಾರು ಶೋಷಿತ ಜನ ಇದ್ದಾರೆ ಲಾಸ್ಟ್.
ಮಾತಾಡ್ಬೋದು. ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಾನು ಬೆಂಗಳೂರಿಂದ ಬಂದಿರೋದು. ಅದಕ್ಕೆ ನಾನು ನಮ್ಮ ಮೂಲತಃ ನಮ್ಮ ತಂದೆ ಮತ್ತು ತಾಯಿ ಮಂಡ್ಯ ಮದ್ದೂರು. ಹಾಗಾಗಿ ನಮಗೆ ಜಮೀನುಗಳಿದೆ. ಕಳೆದ 10 ವರ್ಷಗಳಿಂದ ನಾನು ಎಜುಕೇಟೆಡ್ ಆಗಿದ್ರು ಸಹ ನನ್ನ ಜಮೀನಿಗೆ ನಾನೇ ನೋಡ್ಕೊತಾ ಇದ್ದೀನಿ. ನನ್ನ ಊರಿನ 2 ಸ್ಕೂಲ್ಗಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ 20 ಸ್ಕೂಲ್ಗಳನ್ನ ಈಗ ನಾವು 10 ವರ್ಷದಿಂದ ಮದ್ದೂರು ತಾಲೂಕಿನಲ್ಲಿ ಕೂಡ ಅಡಾಪ್ಟ್ ಮಾಡಿಕೊಂಡು ನಾವು ಮಾಡ್ತಿರೋ 8 ಎಕರೆ ಕ್ಷೇತ್ರದಲ್ಲಿ ನೈಸರ್ಗಿಕ ಕೃಷಿನೇ ಮಾಡ್ತಾ ಇದೀವಿ ಮದ್ದೂರಲ್ಲಿ. ಹಾಗೆಯೇ ನಮ್ಮಂಥ ವಿದ್ಯಾವಂತರು, ನಾನು ಇಂಜಿನಿಯರು, ಬೆಂಗಳೂರಿನಲ್ಲಿ ಇರ್ಬೋದು, ಆದರೆ ನಮ್ಮ ತಂದೆಯವರು ಕೆಂಚೇಗೌಡರು ಅಂತ ಅವರು ಒಂದು ಹಳ್ಳಿಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ರಿಂದ ನಾವು ನಿಂತ್ಕೊಂಡು, ನಾನೇ ನಿಂತ್ಕೊಂಡು ಮಾಡ್ತಿರೋದ್ರಿಂದ ಇವತ್ತು ಬಹಳ ಒಂದು ಒಳ್ಳೆಯ ಒಂದು ಪರಿಣಾಮ ಸಿಕ್ಕಿದೆ. ಈ ಒಂದು ಯೋಜನೆಗೆ ನಾವು ಕೊಟ್ಟಿರೋ ಹೆಸರು ಮರಳಿ ಗೂಡಿಗೆ ಅಂತ, ಪೇ ಬ್ಯಾಕ್ ಅಂತ ಇಂಗ್ಲೀಷ್ನಲ್ಲಿ. ದಯವಿಟ್ಟು ಇದನ್ನ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ಸೊ ಹೀಗಾಗಿ ಏನು ನಾವು ಪುಟ್ಟಣ್ಣಯ್ಯ ಮತ್ತು ಹಿರೇಮಠ ಮತ್ತು ದೇವನೂರು ಮಹಾದೇವರ ನಮ್ಮ ಒಂದು ಹೃದಯಾಂತರದಲ್ಲಿ ಇಟ್ಕೊಂಡು ಒಂದು ರೋಲ್ ಮಾಡ್ಲಾಕ್ ನೋಡ್ತಾ ಇದ್ದೀವಿ. I think this is the last chance for us to wake up. Please don't give up this. Okay, thank you. ಒಂದು ನಿಮಿಷ, ಒಂದು ನಿಮಿಷ.